ಏನ್ ನಾಗರಾಜರೇ, ನಿಮ್ದೇನು ಅವಾಗಿಂದ ಆನ್ ಮಾಡ್ಕೊಂಡಿದ್ದೀರಿ? It is disturbing the court proceedings. Which is your matter?
Serial number 50.
50 ಇನ್ನೂ ಬಂದಿಲ್ಲ. ಒಂಚೂರು ನಿಮ್ ಮೈಕ್ ಆಫ್ ಮಾಡ್ಕೊಂಡ್ಬಿಡಿ.
ಹೌದಾ?
ಭಗವಂತ ಕೊಟ್ಟಿದ್ ರೂಪ ನಾವ್ಯಾಕೆ ಹೇಳ್ಬೇಕು? ಭಗವಂತನ ಎಲ್ಲ ಮಕ್ಕಳು ಸುಂದರವಾದ ಮಕ್ಕಳು ಅಂತ ನನ್ ಬಿಲೀಫ್. ಸೊ 70,000 ಕಟ್ಟಬೇಕು, ಕಟ್ಬಿಟ್ಟು ಬನ್ನಿ ಮಾಡೋಣ. ನೀವು ಯಾವ ತರ ಆ ದೊಡ್ಡ ಆಸ್ಪತ್ರೆಗೆ ಹೋಗಿದ್ದೀರಾ ಈ ಕನಿಂಗ್ಯಾಮ್ ರೋಡ್ ಅಲ್ಲಿ ಯಾವ್ದೋ ಇದೆಯಲ್ರಿ ಇಲ್ಲೆಲ್ಲ ದೊಡ್ಡ ದೊಡ್ಡದು ವಿಕ್ರಮ ಅದು ಇದು ಅಂತೆಲ್ಲ. ಅಲ್ಲಿ ಹಾಲ್ ಸ್ವಾಮಿ ಶ್ರೀಶಾ ಅಂತ ತಗೊಳಲ್ಲ. ಹೋಗಿದ ತಕ್ಷಣ ಅದೇನೋ ಅಡ್ಮಿಷನ್ ಫೀಸ್ ಅಂತ ಕಟ್ಬೇಕು, ಆಯ್ತಾ? ಆಮೇಲೆ ಅವ್ನ್ ಕೇಳ್ತಾನೆ ಕಾರ್ಡಾ, ಆಮೇಲೆ ಅದೆಂತದ್ದು ಇನ್ಶೂರೆನ್ಸಾ, ಇನ್ನು ಏನೇನೋ ಅಂತ. ಅವ್ರಿಗೆಲ್ಲ ಬೇರೆ ಬೇರೆ ಕ್ಯೂ ಮಾಡಿದಾನೆ. ರೋಗಿಗಳಲ್ಲಿ ಮಧ್ಯೆ ತಾರತಮ್ಯ ಗೊತ್ತಾಯ್ತಲ್ಲ? ಅವರೆಲ್ಲ ಹ್ಞೂ ಅಂತ ಆದ್ರೆ ಅವ್ರವ್ರಿಗೆ ಬೇರೆ ಬೇರೆ ಲೇನ್ ಇದೆ, ಆ ಲೇನಲ್ಲಿ ಹೋಗ್ಬೇಕು. ಆಮೇಲೆ ಒಂದ್ ಪಟ್ಟಿ ಕಟ್ಬಿಡ್ತಾರೆ ಈ ತರ ಒಂದು, you are no longer considered as Hal Swami or Shreesha, you are considered as patient number so and so. ಅರ್ಥ ಆಯ್ತಲ್ಲ ರಿಜಿಸ್ಟ್ರೇಷನ್ ನಂಬರ್ ಅಂತ. ನಾಳೆಯಿಂದ ನಿಮ್ಮನ್ನ ಹೆಸರಿಡ್ದವ್ರು ಕೊರೆಯಲ್ಲ, ಆ ರಿಜಿಸ್ಟ್ರೇಷನ್ ನಂಬರ್ ಸೋ ಅಂಡ್ so ಏನಾಯ್ತು ಅಂತ. ಆ ಪಿಕ್ಚರ್ ಅಲ್ಲಿ ತೋರ್ಸಿಲ್ವೇ ಮುನ್ನಾಬಾಯಿ MBBS ಅಲ್ಲಿ ಆಬ್ಜೆಕ್ಟು ಅದು ಇದು ಅಂತ ಹೇಳಲ್ವಾ ಅವನು? ಅಲ್ಲ, ಅವನು ಇನ್ನು ಬದುಕಿದ, ನೀನು ಅವ್ನಿಗೆ ಆಬ್ಜೆಕ್ಟ್ ಅಂತೆಲ್ಲ ಯಾ ಅಂತ ಅವನು. That the reality, that the reality. For them it is only an object. ಗೊತ್ತಾಯ್ತಲ್ಲ? ನಾವ್ ಅವೆಲ್ಲ ಹಂಗ್ ಮಾಡಕ್ ಆಗಲ್ಲ. ಅನ್ಫಾರ್ಚುನೇಟ್ಲಿ ದಾವಕ್ ಬಂದಾಗ ನಾವ್ ಅದನ್ನ ಹೇಳಿಲ್ಲ. ನಿಮ್ ಕೇಸ್ ನಾವು ಒಪ್ಪದ್ವಿ 200 ರೂಪಾಯಿ ತೆಗೆದುಕೊಂಡು. ಆಮೇಲೆ ನಾವು ಅಡ್ಜುಡಿಕೇಟ್ ಮಾಡಿದ್ವಿ. ಆಮೇಲೆ ನಮ್ಗೆ ಅನ್ನಿಸ್ತು ಇಲ್ಲ ಆಗಿಲ್ಲ ಅಂತ. As a dutiful judge I am saying, not beautiful, duty, D U. You may be beautiful also, I don't know. Dutiful ಅದನ್ನ ಬೇರೆ ಬೇರೆ ಅರ್ಥ ಬಂದ್ಬಿಡುತ್ತೆ. ಆಮೇಲೆ ಏನೇನೋ ಎಲ್ಲೆಲ್ಲೋ ಕಲ್ಪಿಸ್ಬಿಡ್ತಾರೆ. ಈಗ ಏನ್ ಮಾತಾಡೋಂಗಿಲ್ಲ ಅವೆಲ್ಲ. ಆಮೇಲೆ ಅದಕ್ಕೆ ಬಾಡಿ ಶೇಮಿಂಗು ಅದು ಇದು ಏನೇನೋ ಕಟ್ಬಿಡ್ತಾರೆ, ರೇಸಿಸಮು ಏನೇನೋ ಕಟ್ಬಿಡ್ತಾರೆ. ಬೇಡ ಅದಕ್ಕೆ. ಭಗವಂತ ಕೊಟ್ಟಿದ್ ರೂಪ ನಾವ್ಯಾಕೆ ಹೇಳ್ಬೇಕು? ಭಗವಂತನ ಎಲ್ಲ ಮಕ್ಕಳು ಸುಂದರವಾದ ಮಕ್ಕಳು ಅಂತ ನನ್ ಬಿಲೀಫ್. ಅದಕ್ಕೋಸ್ಕರ ಏನಾಗುತ್ತೆ ಅಲ್ಲಿ ಅವರು as a dutiful judge he has bestowed his attention for the exchequer of the government. ಗೊತ್ತಾಯ್ತಲ್ಲ? ಅವರು ಸರ್ಕಾರಕ್ಕೆ ಬರ್ಬೇಕಾದಂತಹ ನಿಮ್ಮ ದಾವಾದಲ್ಲಿ ಸ್ಪೆಂಡ್ ಆದಂತ ಸಮಯವನ್ನ ಸರಿತೂಗಿಸ್ಕೊಳ್ಳೋಕ್ಕೋಸ್ಕರ ದಾವಾದ ಮೇಲೆ ಇರ್ತಕ್ಕಂಥ ಬಾಕಿ ಹಣವನ್ನ ಕಟ್ಟು ಅಂತ ಆರ್ಡರ್ ಮಾಡಿದ್ದಾರೆ. ಬಾಕಿ ಹಣ ಕಟ್ಟೋ ತನಕ ನಿಮ್ಮ ಆ ಪ್ಲೇಂಟ್ ಮುಂದಕ್ಕೆ, ಅವತ್ತಿಗೆ 200ಕ್ಕೆ ಸಾಕಾಗಿತ್ತದು, ಈಗ ಡಿಫಿಶಿಟ್ ಇದೆ. ಅದು ಡಿಫಿಶಿಟ್ ಇದನ್ನ ನೀವು ತುಂಬೋ ತನಕ ನಾನು ಅದನ್ನ ಪ್ಲೇಂಟ್ ಅಂತಾನೆ ಕನ್ಸಿಡರ್ ಮಾಡಕ್ಕಾಗಲ್ಲ. When there is no plaint in the eye of law, how do I consider the appeal? This is the point. You follow me?
ಸೊ ಅದನ್ನ ತುಂಬಿ ನೀವು. ಅದನ್ನ ತುಂಬಿಟ್ರೆ ಸಾಕಾಗಲ್ಲ, ಅವಾಗ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗುತ್ತೆ. ವ್ಯಾಲ್ಯೂಯೇಷನ್ ತುಂಬಿದ್ರೆ ನೀವು ಕೆಳಗಡೆ ಕೋರ್ಟ್, ಈ ಕೋರ್ಟ್ ಅಲ್ಲಿ ಏನಂತ ಬರ್ದಿರಿ ವ್ಯಾಲ್ಯೂಯೇಷನ್ ಪ್ಯಾರಾಗ್ರಾಫ್ ಅಪೀಲ್ ನಲ್ಲಿ? The payment of court fee is as per the trial court, same court fee is paid ಅಂತ. If you have fulfilled that requirement there, you will have to fulfill here also. So it is 35,000 and odd into two that you pay. While paying so, you make a declaration by a valuation slip. Trial court wrongly adjudged that I am not in joint possession of the property. Therefore, told me to value the suit as per 35(1) of the Karnataka Court Fees Act. Actually, I am entitled to 35(2). Since there is a finding now which is under challenge in this appeal, in the event of this appeal being allowed, my court fee is to be refunded, additional payment of court fee, and that will be part of the cost. And who will be paying the cost? That defendant. So ಅವನು ಹುಷಾರಾಗ್ತಾನೆ ಅವಾಗ, ಇದೆಲ್ಲ ಬೇಡ ಅಂತ, ನಾಳೆ 70,000 ತಲೆ ಮೇಲೆ ಬೀಳುತ್ತೆ ಅಂತ. ನನ್ಗೇನ ಬೇಕಾಗಿಲ್ಲ, ಯಾರು ಗೆಲ್ತಿರ್ತಾರೋ ಅವ್ರಿಗೆ ಕಾಸ್ಟ್ ನಲ್ಲಿ ಕೊಡಿಸ್ಕೊಡ್ತೀನಿ, ಅದನ್ನ ನೀವು ಇನ್ಕ್ಲೂಡ್ ಮಾಡ್ಬೇಕು. This may be noted while the passing the order in the appeal ಅಂತ. So that will be there. ತಾವು ಇರ್ತೀರಿ, ಅಪೀಲ್ ತೀರ್ಮಾನ ಆಗುತ್ತೆ. ಅಪೀಲ್ ಅಲೋಗೋ ಕಾಲಕ್ಕೆ ಆ ಫೈಂಡಿಂಗು ಕೆಳಗಡೆ ಕೋರ್ಟ್ನವ್ರು ಮಾಡಿರೋ ತಪ್ಪು ಅಂತಾದ್ರೆ, if you are able to prove that you are member of the joint family, enough. There need not be any other thing, because law says, presumes that you are in joint possession. ಇಲ್ಲಿ ಕೆಟಗಾರಿಕಲ್ ಫೈಂಡಿಂಗ್ ಇದೆ, ಅದಕ್ಕೆ ನಾನು ಪೆನ್ಸಿಲ್ ಅಲ್ಲಿ ಮಾರ್ಕ್ ಮಾಡಿದ್ದೀನಿ. If you want to see, you can see. ಕೊಡಮ ಇಲ್ಲಿ ಅನ್ಸತ್. ಅಲ್ಲಲ್ಲ, ನಾನು ಪೆನ್ಸಿಲ್ ಮಾರ್ಕ್ ಮಾಡ್ಬೇಕು ನೀವು. ಇದು ನನ್ಗೊಬ್ಬನಿಗೆ ಹೆಲ್ಪ್ ಆಗ್ಬಾರ್ದು, ಮುಂದ್ ಬರ್ತಕ್ಕಂಥ ಸಾಹೇಬ್ರಿಗೂ ಹೆಲ್ಪ್ ಆಗ್ಬೇಕಿದು. ಗೊತ್ತಾಯ್ತಲ್ಲ? ಭಗವಾನ್ ಹೇಳೋದ್ ಬೇಡ ನನ್ಗೆ, ನಾವು ಹುಷಾರಾಗಿರ್ ಕಾಣ್ತಲ್ಲ. ಪೆನ್ಸಿಲ್ ಅಲ್ಲಿ ಮಾರ್ಕ್ ಹಾಕೊಂಡು 35(1) ಅಂತ ನಾನು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರ್ತೀನಿ. ಅವ್ರ ಪಾಪ ಇಲ್ಲಿಂದ ಕಷ್ಟಪಟ್ಟು ಫೈಲ್ ಎಲ್ಲ ನಾನು ಕಾರಲ್ಲಿ ಪೆಟ್ರೋಲ್ ಖರ್ಚು ಮಾಡಿ ನಮ್ಮ ಮನೆಗೆ ಹಾಕ್ತಾರೆ ಬಾಗಲ್ಲಿ. ಅದ್ ಸುಮ್ನೆ ಹಂಗೆ ಇದ್ಬಿಟ್ರೆ ಏನ್ ಬೆಲೆ? ಅಷ್ಟೇ. ನೀವು ಖುಷಿ, ನನ್ ನಿಮ್ ಕಂಡ್ರೆ ಖುಷಿ ಆಗುತ್ತೆ. ಎರಡ್ ಕಾರಣ. ಒಂದೇನು ಅಂತಂದ್ರೆ, ಪಾಸಿಬಲ್ ಕ್ವಶನ್ಗೆ ನೀವು ಉತ್ತರ ಹಿಡ್ಕೊಂಡ್ ಬಂದಿರ್ತೀರಿ. ಇದನ್ನು ತಂದಿದ್ದೀರಿ, ಬೆಳಗ್ಗೆ ಇನ್ನೊಂದು ಮ್ಯಾಟ್ರಲ್ಲೂ ತಂದಿದ್ರಿ. Good, that's the preparation. I wholeheartedly appreciate you. ಅಷ್ಟ್ ಹೋಮ್ವರ್ಕ್ ಆಗ್ಬಿಟ್ಟಿದ್ರೆ ಎಲ್ಲ ಸರಿ ಹೋಗಿರುತ್ತೆ. ಕೊಡಿ ಅದು ನೀವು ಹೇಳಿ ನಿಮ್ ಕಕ್ಷಿಗಾರರಿಗೆ, ವಿತೌಟ್ ಪ್ರೆಜುಡಿಸ್ ಅಂತ ಕಟ್ಟಿರೋಣಪ್ಪ, ಕಟ್ಟಿದ್ರೆ ನಮ್ದು ನಿಲ್ಲುತ್ತೆ. ಇಲ್ಲದೆ it will not be a plaint in accordance with law. When it is not a plaint in accordance with law. ಹೌದಪ್ಪ, ನಿಮ್ಗೆ ಗೊತ್ತಿಲ್ಲ, ತಾವು ತಪ್ಪು ತಿಳ್ಕೊಬೇಡಿ. ಟ್ರಯಲ್ ಕೋರ್ಟ್ ಅಲ್ಲಿ ನಮ್ ಸ್ನೇಹಿತರು ಎಷ್ಟು ಜನ ಮಾಡ್ತಾ ಇದಾರೆ, ಕೋರ್ಟ್ ಫೀಸ್ ಆಕ್ಟ್ ಪೂರ್ತಿ ಓದಲ್ಲ. ನಮ್ ಪುಟ್ಟರಾಜು ಅಂತಿದ್ದ ಸ್ಟಾಂಪ್ ವೆಂಡ್ರು, ಗುಪ್ತಾ ಅಂತಿದ್ದ.
ಗೊತ್ತಾಯ್ತಲ್ಲ? ನಮ್ಮ ಆಫೀಸಿಗೆ ಒಬ್ರು ವೆಂಕಟೇಶ್ ಮೂರ್ತಿ ಅಂತಿದ್ರು. They were well versed in Court Fees Act, not me.
Clerical staff also include.
ಎಲ್ಲಾರು ಇದ್ರು, ಅವ್ರು ಇರ್ಲಿಲ್ಲ. ಮೊನ್ನೆ ಎಲ್ಲ ಅದೇ ಡಿಸ್ಕಷನ್ ಆಯ್ತು. ನಾನೆಲ್ಲ ಒಬ್ರಿಬ್ರ ಹೆಸರನ್ನೆಲ್ಲ ತಗೊಂಡೆ. ಆಮೇಲೆ one of our friends, my contemporaries, pointed out, maybe my senior also in the bar pointed out, "Sir, ನೀವೆಲ್ಲಾರ್ದು ಬಿಟ್ರಿ, ಅಬ್ಜೆಕ್ಷನ್ ಅಯ್ಯಂಗಾರ್ ಹೆಸರು ತಗೊಳ್ಳಿಲ್ಲ" ಅಂತ. ವ್ಯಾಲಿಡ್ ಅಬ್ಜೆಕ್ಷನ್ಸ್ ಇತ್ತು. ಆಮೇಲೆ ನಾನು ರೂರಲ್ ಕೋರ್ಟ್ ಅಲ್ಲಿ ಹೇಳಿದೆ, ಮಂಜುನಾಥ ಅಂತ ಒಬ್ಬಿದ್ದ ಶಿರಸ್ತಾರ್, one of the finest ಶಿರಸ್ತಾರ್, ತುಂಬಾ ಚೆನ್ನಾಗಿದೆ.
Very good in valuation.
ಎಲ್ಲದು ಎಲ್ಲದು ಆ ಇದ್ದಿದ್ ಹೈಟು, ವೆಯ್ಟು, ಗುಂಗುರ್ ಕೂದ್ಲು, ಒಳ್ಳೆ ಫಿಲ್ಮ್ ಆಕ್ಟರ್ ಇದ್ದಂಗೆ ಇದ್ದ ಅವನು. ಎಲ್ರು I started my career with the pending clerk. That should be the spirit. ಯಾಕೆಂದ್ರೆ day in and day out they will be knowing it, what objections are to be filed. ಮತ್ತೆ ಆ ಅಬ್ಜೆಕ್ಷನ್ಸ್ ನ ಮ್ಯಾನೇಜ್ ಮಾಡೋದೊಂದಿತ್ತು. That's also secret of the bar, secret of the profession. One of the secrets of the profession is how to manage the office objections. ಮೊನ್ನೆನೂ ಯಾರೋ ನೋಡಿದೆ ವಾಟ್ಸಪ್ ಅಲ್ಲಿ, ಬ್ಯೂಟಿಫುಲ್ ಇಮೇಜ್ ಇತ್ತು. ಒಂದ್ ಸ್ಮಾಲ್ ಚೈಲ್ಡ್, ಆಯ್ತಾ, maybe his father or uncle, I don't know who is the rider of the motorcycle. Such a huge body, such a huge body. This child sitting in the pillion rider is holding like this, possible to extend the either the stomach portion, abdominal region or the cloth thereof. ಶೀರ್ಷಿಕೆ ಏನ್ ಗೊತ್ತಾ? ಇದು ಮೆರಿಟ್ಸ್ ಆಫ್ the case ಅಂತೆ. ಯಾವುದು? ಮಗು. ಆ ಮುಂದೆ ಕೂತಿದ್ದಲ್ಲ ದಪ್ಪ ಶರೀರ, ಅದು ಆಫೀಸ್ ಅಬ್ಜೆಕ್ಷನ್ಸ್ ಅಂತೆ. What a beautiful caricature, you see, ಅಲ್ವಾ? ಆಗತ್ತೆ ಸಮ್ ಕೇಸಸ್ ಅಲ್ಲ. If you don't manage the office, this will be the situation. ನೀವ್ ಯಾವತ್ ಬೇಕೋ ಹೇಳಿದ್ರೆ ಅವತ್ತು ಹಾಕ್ತೀನಿ ನಾನು. ನೀವು ದುಡ್ಡು ಕಟ್ತೀನಿ ಅಂದ್ರೆ ನನ್ಗೇನಿಲ್ಲ, 13 14ಕ್ಕೆ ಹಾಕ್ತೀನಿ. ಏನ್ ಮಾಡ್ಬೇಕು ತಗೊಂಡು? ತೀರ್ಮಾನ ಆಗಲ್ವೇ? ನಿಮ್ ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೇ. ನೀವು ಕಟ್ಟಿ ದುಡ್ಡು. Time granted till 5th of ಜನವರಿನೋ ಏನೋ ಹೇಳಿದ್ದೀನಿ. You pay it, no, 5th of January, because usually 148 ಅಲ್ಲಿ ಇವಾಗ there is a time limit. ಮುಂಚೆ ಏನಾಗಿತ್ತು, ಕೋರ್ಟ್ ಫೀ ಎಷ್ಟು ದಿನ ಬೇಕಾದ್ರೆ ನಾವು ಕೊಡ್ಬೋದಾಯ್ತು, as the court extends the time ಅಂತ ಇತ್ತು ಆ ಕೋರ್ಟ್ ಫೀ ಕೊಡೋ ವಿಚಾರಕ್ಕೆ. ಇವಾಗ ಅದು ಚೇಂಜ್ ಆಗಿದೆ. You can give more than 30 days, amendment ಆದ್ಮೇಲೆ CPC. So ರಜಾ ಗಿಜಾ ಬರೋದನ್ನ ಗಮನಕ್ಕೆ ತಗೊಂಡು 5th ಜನವರಿ ಕೊಟ್ಟಿದ್ದೆ. ಇವತ್ತು ಸೆವೆಂತ್ ಅಲ್ಲ, 5th ಜನವರಿ ಕೊಟ್ಟಿದ್ದೆ. 148, you cannot extend more than 30 days. ಅಲ್ಲಿ ಅದಕ್ಕೂ ನನ್ನ ಪ್ರಕಾರ ಕೋರ್ಟ್ ಫೀ ಅಡ್ಜಸ್ಟ್ ಮಾಡಿದ್ಮೇಲೆ ಟೈಮ್ ಲಿಮಿಟ್ 30 ಡೇಸ್ ಅಂತ ಇದ್ದಂಗಿದೆ CPC.
Battery ಒಂದಿದೆ. ಬ್ಯಾಟರಿ ಮತ್ತೆ.
ಏನ್ ನಾಗರಾಜರೇ, ನಿಮ್ದೇನು ಅವಾಗಿಂದ ಆನ್ ಮಾಡ್ಕೊಂಡಿದ್ದೀರಿ? It is disturbing the court proceedings. Which is your matter?
Serial, sorry, sorry, my lord, serial number 50.
ಅಲ್ಲ, ನಂಬರ್ ಹೇಳಿ ನಿಮ್ದು ಯಾವ್ದು ಅಂತ ನೋಡೋಣ.
Serial number 50.
50 ಇನ್ನೂ ಬಂದಿಲ್ಲ. ಒಂಚೂರು ನಿಮ್ ಮೈಕ್ ಆಫ್ ಮಾಡ್ಕೊಂಬಿಡಿ.
ಹೌದಾ?
ಅವ್ರದೇನಾ? All right, you can put on the mic now. Yes, Mister Lakshmaiah. ಹಾ, ಹೋದ್ ಸತಿನೂ ನಿಮ್ದು ಅದು ಆಮೇಲೆ ಇದಾಯ್ತು, ಏನೋ ತೊಂದ್ರೆ ಆಯ್ತು, ನಾಗರಾಜರ ಕಾಯ್ತಾ ಇದ್ರು ಬೆಳಗ್ಗೆ ಎಲ್ಲ. But what to do, ejectment suit ಅಲ್ಲ? ಹಾ, ಆಲ್ ರೈಟ್, ಇವಾಗ ಮುಂದೆ ಹೇಳಿ ಈಗ. What should be done? Yes, Mister Nagarajarao.